ಸಂತಾನ ಭಾಗ್ಯಕ್ಕಾಗಿ ಸ್ಪರ್ಶ್ ನಿಂದ ಅತ್ಯಾಧುನಿಕ ಫಲವಂತಿಕೆ ರಕ್ಷಾ ಕೇಂದ್ರ ಆರಂಭ. ಅತ್ಯಾಧುನಿಕ ಆರೋಗ್ಯ ಸೇವೆಗಳನ್ನು ಒದಗಿಸುವಲ್ಲಿ ಸ್ಪರ್ಶ್ ಆಸ್ಪತ್ರೆ ಮುಂಚೂಣಿಯಲ್ಲಿದೆ. ಇದೀಗ ಬೆಂಗಳೂರಿನ ಆರ್.ಆರ್. ನಗರದಲ್ಲಿರುವ ಎಸ್.ಎಸ್. ಸ್ಪರ್ಶ್ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ಫರ್ಟಿಲಿಟಿ ರಕ್ಷಾ ಕೇಂದ್ರವನ್ನು ಆರಂಭಿಸಿದೆ. ಆರೋಗ್ಯ ರಕ್ಷಣೆಯಲ್ಲಿ ಬದ್ಧತೆ, ಅರ್ಪಣೆ ಮತ್ತು ಅತ್ಯಾಧುನಿಕ ಸೌಲಭ್ಯಗಳ ಸಂಗಮ ಸ್ಥಾನದಂತಿರುವ ಸ್ಪರ್ಶ್ ಸಂತಾನ ಹೀನತೆಯನ್ನು ನಿವಾರಿಸಿ ಮಕ್ಕಳಿದ್ದರೆ ಸ್ವರ್ಗ ಎಂಬ ಭಾರತೀಯ ಮನೋಭಾವವನ್ನು ಸಾಕಾರಗೊಳಿಸಲು ಈ ಫಲವಂತಿಕೆ ಕೇಂದ್ರವನ್ನು ಆರಂಭಿಸಿದೆ. ಇದರಲ್ಲಿ ತಜ್ಞ ವೈದ್ಯರು, ಸಂತಾನೋತ್ಪತ್ತಿ ಪ್ರಕ್ರಿಯೆಗಳಲ್ಲಿ ಅಪೂರ್ವ ಪರಿಣತಿ ಪಡೆದಿರುವ ತಂಡ ನಿಮ್ಮ ಮಡಿಲು ತುಂಬುತ್ತದೆ.
ಸೊ ಇವತ್ತು ನಾನು ರಾಜರಾಜೇಶ್ವರಿ ನಗರಲ್ಲಿರುವಂತ ಸ್ಪರ್ಶ್ ಹಾಸ್ಪಿಟಲ್ ಬಂದಿದ್ದೀನಿ. ನನ್ನ ಜೊತೆ ಡಾಕ್ಟರ್ ಶರಣ್ ಪಾಟೀಲ್ ಸರ್ ಇದ್ದಾರೆ, ಡಾಕ್ಟರ್ ಅರುಣ ಅವರು ಇದ್ದಾರೆ. ಚೇರ್ಮನ್ ಸರ್, ಅದೇ ನಾನು ಅವ್ರ ಹತ್ರ ತುಂಬಾ ಮಾತಾಡ್ತಾ ಇದ್ದೆ, ಅದೇ ಹೇಳ್ತಾ ಇದ್ರು ಅವರು how he started off Sparsh ಅಂತ. ಸೊ ತುಂಬಾ ಅದ್ಭುತವಾದ ಕತೆ ಇದೆ, ಅವ್ರು ಹೇಗ್ ಶುರು ಮಾಡಿದ್ರು ಅಂತ ಹೇಳಿ. ಸೊ ಈ ಒಂದು ಸ್ಪರ್ಶ್ ಹಾಸ್ಪಿಟಲ್ ಶುರು ಆಗಿದ್ದು ಆಸ್ ಅನ್ ಆರ್ಥೋಪೆಡಿಕ್ ಹಾಸ್ಪಿಟಲ್. ಅದಾದ್ಮೇಲೆ ಹೋಗ್ತಾ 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 ಮಲ್ಟಿ ಸ್ಪೆಷಾಲಿಟಿ ಆಗಿದೆ. ಈಗ ಮಲ್ಟಿ ಸ್ಪೆಷಾಲಿಟಿಯಿಂದ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದಾರೆ, that is IVF facility. ನಾನು ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಪ್ರಕಾರ ನಾನು ಅದ್ಭುತವಾದ ಗೆಸ್ಟ್ ಅಂತ ನನಗನ್ಸುತ್ತೆ. ಯಾಕಂದ್ರೆ I just delivered, ಅಂದ್ರೆ ಮೂರೇ ಮೂರ್ ತಿಂಗಳಾಗಿದೆ ನಾನು ನನ್ನ ಮಗುಗೆ ನಾನು ಡೆಲಿವರ್ ಮಾಡಿ, ಮಗುನ ಡೆಲಿವರ್ ಮಾಡಿ. ಈ ಒಂದು ಕಾರ್ಯಕ್ರಮ ಒಂದು ತಾಯ್ತನದ ಅನುಭವ, ಒಂದು ತಾಯಿ ಆದ್ಮೇಲೆ ಆಗುವಂತ ನಮ್ಮ ಬಾಡಿಯಲ್ಲಿ ಆಗುವಂತ ವಿಶೇಷ ಚೇಂಜಸ್ಗಳು ಮತ್ತೆ ಏನೇನ್ ನಾವು ಅನುಭವಿಸ್ತೀವಿ, ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋದಕ್ಕೆ ಒಂದು ಫೆಸಿಲಿಟಿ ಅಂತ. ತುಂಬಾ ಜನರಿಗೆ ನ್ಯಾಚುರಲ್ ಆಗಿ ಆಗುತ್ತೆ, ಕೆಲವು ಜನರಿಗೆ ನ್ಯಾಚುರಲ್ ಆಗಿ ಆಗಲ್ಲ, ತುಂಬಾ ಕಷ್ಟ ಪಡ್ತಾರೆ, ಸಾಕಷ್ಟು ವರ್ಷಗಳು ಕಷ್ಟ ಪಡ್ತಾರೆ. And at the same time age ಅನ್ನೋದು ನಿಲ್ಲಲ್ಲ, ಏಜ್ ಅನ್ನೋದು ಹೋಗ್ತಾ ಇರುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಏಜ್ ಮುಂದೆ ಹೋಗ್ತಾ ಇದೆ, ಅದೊಂದು ಟೆನ್ಷನ್ ಇರುತ್ತೆ. ನನ್ನ ಎಗ್ಸ್ ಚೆನ್ನಾಗಿರುತ್ತಾ, ನನ್ನ ಏಜ್ ಹೋಗ್ತಾ ಹೋಗ್ತಾ ನಾನು will I be able to conceive ಅನ್ನೋ ಒಂದು ಟೆನ್ಷನ್ ಇರುತ್ತೆ. ಸೊ ಈ ಒಂದು IVF ಫೆಸಿಲಿಟಿಯಲ್ಲಿ ಎಗ್ಸ್ ಕೂಡ ಫ್ರೀಸ್ ಮಾಡ್ಬೋದು ಅನ್ಸುತ್ತೆ ಅಲ್ವಾ ಡಾಕ್ಟರ್? ಎಸ್. ಸೊ ನೀವು IVF ಮಾಡಿಸ್ಲಿಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಇಲ್ಲ, ನಿಮಗೆ ನ್ಯಾಚುರಲ್ ಆಗಿ ಟ್ರೈ ಮಾಡ್ಬೇಕು ಅಂತ ಇದ್ರೂ ಕೂಡ ನೀವೇನ್ ಮಾಡ್ಬೋದು, ನಿಮ್ಮ ಯಂಗ್ ಏಜ್ ಅಲ್ಲಿ ಬಂದು ಎಗ್ಸ್ ನ ಫ್ರೀಸ್ ಮಾಡ್ಕೋಬಹುದು. ನಿಮಗೆ ಯಾವಾಗ ಬೇಕು, ನೀವ್ ಯಾವಾಗ ನಿಮ್ಮ ಲೈಫ್ ಅಲ್ಲಿ ಸೆಟ್ಲ್ ಆಗಿದ್ದೀನಿ, ನಾನು ಇವಾಗ ಮಗು ಬಗ್ಗೆ ಯೋಚನೆ ಮಾಡಬಹುದು ಅಂತ ಯೋಚನೆ ಮಾಡೋರು ತುಂಬಾ ಜನ ಇರ್ತಾರೆ. ಅಂತ ಸಮಯದಲ್ಲಿ ಕೂಡ ನೀವು ಬಂದು IVF ನ ಮೂಲಕ ನೀವು ಮಕ್ಕಳು ಮಾಡ್ಕೋಬಹುದು. ಸೊ ಈ ರೀತಿ ಒಂದು ಫೆಸಿಲಿಟಿ ಅನ್ನೋದನ್ನ ಸ್ಪರ್ಶ್ ಹಾಸ್ಪಿಟಲ್ ಅಲ್ಲಿ ರಾಜರಾಜೇಶ್ವರಿ ನಗರಲ್ಲಿ ಇವತ್ತು ಉದ್ಘಾಟನೆ ಆಯ್ತು. ಆ ಉದ್ಘಾಟನೆಯನ್ನ ನಾನ್ ಮಾಡಿದೀನಿ ಅನ್ನೋದು ನನಗೆ ತುಂಬಾ ಹೆಮ್ಮೆ ಇದೆ. ಯಾಕಂದ್ರೆ ತಾಯ್ತನ ಅನ್ನೋದು ಒಂದು ಅದ್ಭುತವಾದ ಫೀಲಿಂಗ್. ನಾನು ಈಗಷ್ಟೇ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ನನ್ನ ಮಗುನ ಮುಖ ನೋಡೋದು, ಅವಳನ್ನ ನೋಡಿ ನಗೋದು, ಆ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಪ್ರತಿ ತಾಯಿಯಂದ್ರು ಯಾರ್ಯಾರು ಈ ವಿಡಿಯೋ ಈ ಒಂದು ಈಗ ನೋಡ್ತಾ ಇದಾರೆ, ಅವರು ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ. It's something beyond words. So ನಿಮ್ಮ ಕನಸುಗಳು, ನೀವು ತಾಯಿ ಆಗ್ಬೇಕು ಅಂತ ಇದ್ರೆ ಆ ಕನಸನ್ನ ಏನ್ ಹೇಳೋದು, ಆ ಕನಸು ನನಸು ಮಾಡೋದಕ್ಕೆ, <laughs> ತುಂಬಾ ದಿನ ಆಯ್ತಲ್ಲ ಕಾರ್ಯಕ್ರಮಕ್ಕೆ ಹೋಗದೆ, ವರ್ಡ್ಸೇ ಬರ್ತಾ ಇಲ್ಲ. ಆ ಕನಸನ್ನ ನನಸು ಮಾಡೋದಕ್ಕೆ ಇಲ್ಲಿ ಸ್ಪರ್ಶ್ ಹಾಸ್ಪಿಟಲ್ ಅಲ್ಲಿ ಒಂದು ಹೊಸ IVF facility open ಆಗಿದೆ. ಬನ್ನಿ, ಡಾಕ್ಟರ್ ಅರುಣಾ ಇರ್ತಾರೆ ನಿಮ್ಮ ಎಲ್ಲಾ ಕ್ವೆಶನ್ಸ್ ಗೆ ಆನ್ಸರ್ ಮಾಡೋದಕ್ಕೆ, ನಿಮ್ಮೆಲ್ಲ ಡೌಟ್ಸ್ ನ ಕ್ಲಿಯರ್ ಮಾಡೋದಕ್ಕೆ. ಬನ್ನಿ, ಅವ್ರನ್ನ ಭೇಟಿಯಾಗಿ ನಿಮ್ಮ ಕನಸನ್ನ ನನಸು ಮಾಡ್ಕೊಳ್ಳಿ. Thank you, thank you so much.
ನಮ್ ಚೀಫ್ ಗೆಸ್ಟ್ ಆಗಿ ಬಂದಿದ್ದಾರೆ. ನಾವು ಇದೇ ಮಾತಾಡ್ತಿದ್ವಿ, nobody more appropriate, she is the right person for this occasion ಅಂತ. ಮೆಡಿಕಲ್ ಸೈನ್ಸ್ ಬಹಳ ಮುಂದುವರೆದಿದೆ. ಏನ್ ಮಾಡಕ್ ಸಾಧ್ಯ ಇವತ್ತು ಮೆಡಿಕಲ್ ಸೈನ್ಸ್ ಅಲ್ಲಿ ಅಂದ್ರೆ ಇಮ್ಯಾಜಿನ್ ಮಾಡಕ್ಕಾಗಲ್ಲ. ಈಗ 10 ವರ್ಷ ಹಿಂದೆ ಏನಿತ್ತು, ಈಗ ಬಹಳ ಚೇಂಜಸ್ ಆಗಿದೆ. ಆದ್ರೆ ಈ ಚೇಂಜಸ್ ಕೆಲವೊಬ್ಬ ಜನಕ್ಕೆ ಮಾತ್ರ ಸೀಮಿತವಾಗಿದೆ, ಮುಂದುವರೆದ ಕಂಟ್ರಿಗಳಿಗೆ ಮಾತ್ರ ಸೀಮಿತವಾಗಿದೆ ಅನ್ನೋದು ಒಂದು ಯಾವಾಗ ಒಂದು ಕುಗ್ಗು ಇತ್ತು ನನ್ನ ಮನಸ್ಸಲ್ಲಿ. ಈ ನಾವು ಸ್ಪರ್ಶ್ ಹಾಸ್ಪಿಟಲ್ ಶುರು ಮಾಡಿ ಈಗ 19 ವರ್ಷ ಆಯ್ತು. ಈ 19 ವರ್ಷದಲ್ಲಿ ನಾವು ಎಷ್ಟೊಂದು ನಮ್ ದೇಶಕ್ಕೆ ತರಕ್ ಆಗಿದೆ. ಎಲ್ಲಾ ಸ್ಕಿಲ್ ಸೆಟ್ಸ್ ಆಗ್ಲಿ, ಪ್ರಾಸೆಸಸ್ ಆಗ್ಲಿ, ಸಕ್ಸಸ್ ರೇಟ್ಸ್ ಆಗ್ಲಿ, ಏನ್ ತರಕ್ ಆಗಿದೆ, ಅದು ನೆನ್ಸ್ಕೊಂಡಾಗ ಬಹಳ ಹೆಮ್ಮೆ ಆಗುತ್ತೆ. ಇದೆಲ್ಲ ಸಾರ್ಥಕ ಅನ್ಸುತ್ತೆ. ಈಗ IVF success rates global standards ಏನಿದೆ, ಅದು ನಾವು ಇಲ್ಲೇ ಮಾಡಿ ತೋರ್ಸಕ್ ಸಾಧ್ಯ ಇದೆ. ಹಾಗಾಗಿ ಈ ಮೆಡಿಕಲ್ ಸೈನ್ಸ್ ಅನುಕೂಲ ಎಷ್ಟು ಜನಕ್ಕೆ ಆಗುತ್ತೋ, ನಮ್ಮ ಜನಕ್ಕೆ, ನಮ್ಮ ಸುತ್ತಮುತ್ತಲು ಇರೋರಿಗೆ ಕಮ್ಮಿ ಖರ್ಚಲ್ಲಿ ಹ್ಯಾಗ್ ಮಾಡ್ಕೊಡಕ್ ಆಗತ್ತೆ, ಅವ್ರ ಮುಖದಲ್ಲಿ ಖುಷಿ ನೋಡಿದಾಗ ನಾವು ಎಷ್ಟು ಕಷ್ಟಪಡ್ತೀವೋ ಅದನ್ನೆಲ್ಲ ಒಂದು ಸಾರ್ಥಕ ಅನ್ಸುತ್ತೆ. ಅದಕ್ಕೆ ಇವತ್ತು IVF launch ಮಾಡಿರೋದು ಆರ್ ಆರ್ ನಗರ್ ಸ್ಪರ್ಶಲ್ಲಿ ಒಂದು ಬಹಳ ಹೆಮ್ಮೆ ಆಗುವಂತ ದಿನ. ಡಾಕ್ಟರ್ ಅರುಣಾ ಅವರು ಇದನ್ನ ಲೀಡರ್ಶಿಪ್ ರೋಲ್ ಅಲ್ಲಿ ಇದನ್ನ ಮುಂದುವರ್ಸ್ಕೊಂಡು ಹೋಗಿ ಬಹಳಷ್ಟು ಜನರಿಗೆ ಒಂದು ಸಂತೋಷ ಕೊಡ್ತಾರೆ ಅಂತ ಭಾವಿಸಿದೀನಿ. ಅದರಲ್ಲಿ ಕಾಸ್ಟ್ ಅಲ್ಲಿ ಬಹಳ ತರದ್ದು different things are there, packages ಇರ್ತದೆ, ಆ ವೇರಿಯೇಷನ್ಸ್ ಇರ್ತದೆ. ಡಾಕ್ಟರ್ ಅರುಣ್ ಅವರು, ಅದ್ರಿಗಿನ ಖುಷಿ ನಮ್ಗೆ ಯಾವ್ದು ಇಲ್ಲ. ಹಣ ಬರ್ತದೆ ಹೋಗ್ತದೆ, but that ability to deliver, ಇದು ನಾವು ದೇವ್ರ ಕೆಲಸ ಅಂತ ಭಾವಿಸಿದೀವಿ. ನಮ್ ಮುಖಾಂತರವಾಗಿ ದೇವ್ರು ಮಾಡುವಂತ ಕೆಲಸ ಇದು. ಹಾಗಾಗಿ ನಾವು ಇದೊಂದು ಬಹಳ ಹೆಮ್ಮೆಯಿಂದ, ಬಹಳ ಉತ್ಸಾಹದಿಂದ ಮಾಡ್ತೀವಿ. ಹಣದ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ಬೇಕು.
One second. Those are affordable ಗೆ ಒಂದು ಪ್ಯಾಕೇಜ್ ಅಂತ ಮಾಡಿರ್ತೀವಿ. ಎಕನಾಮಿ ಪ್ಯಾಕೇಜ್ ಅಲ್ಲಿ ಇಂಜೆಕ್ಷನ್ಸ್ ಮತ್ತೆ ಪ್ರೊಸೀಜರ್ ಎಲ್ಲಾನು ಸೇರಿಸಿ the number ಏನಾದ್ರು, should tell them the numbers.
Okay, so it should be like 1 ಲಕ್ಷದ ಒಳಗೆ ಮುಗಿಸೋಣ ಅಂತ ಎಲ್ಲಾನು ಸೇರಿ. ಸೊ that would be ತುಂಬಾ ಲೋ ಕಾಸ್ಟ್ ಆಗುತ್ತೆ. ಯಾರು ತೀರಾ ಅಫೋರ್ಡ್ ಮಾಡಕ್ ಆಗದೆ ಇರೋರು ಇರ್ತಾರೆ, ಅವರಿಗೆ ಅಂತ ಪ್ಯಾಕೇಜ್ ಕೊಡೋಣ ಅಂತ. ಅಂಡ್ ನಾರ್ಮಲ್ ಆಗಿ ಇವಾಗ ಮುಂಚೆ ಇನ್ಶೂರೆನ್ಸ್ ಇರ್ತಿರ್ಲಿಲ್ಲ IVF ಗೆ. ಈಗ ಕಾರ್ಪೊರೇಟ್ ಇಂದ ಇನ್ಶೂರೆನ್ಸ್ ಕೂಡ ಅವೈಲಬಿಲಿಟಿ ಇದೆ. ಸೊ ಹಂಗಾಗಿ ಇನ್ಶೂರೆನ್ಸ್ ಅವೈಲ್ ಮಾಡ್ಕೊಳ್ಳೋರವ್ರಿಗೆ ರೆಗ್ಯುಲರ್ ಪ್ಯಾಕೇಜ್ ಕೊಡೋಣ ಅಂತ. And coming to the center, ನಾನ್ ಮುಂಚೆ ಇಲ್ಲಿ ವರ್ಕ್ ಮಾಡಿದೀನಿ, ಎಲ್ಲಾ ಬೇರೆ ಸೆಂಟರ್ಸ್ ಅಲ್ಲೂ ವರ್ಕ್ ಮಾಡಿದೀನಿ. ಸರ್ ಅಂತ ಒಳ್ಳೆ ಚೇರ್ಮನ್ ನಮ್ಗೆಲ್ಲೂ ಸಿಗೋದಿಲ್ಲ, because he's okay to give. ಯಾರು ಬರ್ತಾರೋ ಅವ್ರಿಗೆ ವಾಪಸ್ ಕಳ್ಸೋದ್ ಬೇಡ ಅಂತ. ಯಾರಿಗೆ ಅವೈಲ್ ಬೇಕೇ ಬೇಕು IVF ಅಂತ ಅಂದವ್ರಿಗೆ ಎಷ್ಟು ಕಮ್ಮಿ ಆಗುತ್ತೋ ಅಷ್ಟು ಕಮ್ಮಿ ಪ್ಯಾಕೇಜ್ ಅಲ್ಲೇ ಮಾಡ್ಕೊಡೋಣ ಅಂತಿದೀವಿ. ಅಂಡ್ ಸಕ್ಸಸ್ ರೇಟ್ ಬಂದ್ರೆ we are very good. ಹತ್ತತ್ರ 60 ಟು 70% ತನಕ ಸಕ್ಸಸ್ ಕೊಟ್ಟಿದೀವಿ. ಕೆಲವು ಸತಿ ಇವನ್ 100% ಹೋಗಿದೆ ಮಂತ್ಸ್ ಪ್ರತಿ ಒಂದ್ ಫ್ಯೂ ಮಂತ್ಸ್ ಗಳಲ್ಲಿ. So we are very happy with the lab and the embryologist here. So hopefully we should give good hopes in future.